ಅಮೆರಿಕದಲ್ಲಿ ಅಕ್ರಮವಾಗಿ ನೆಲೆಸಿದ್ದ ಭಾರತೀಯರನ್ನ ಗಡಿಪಾರು ಮಾಡಲಾಗಿದೆ. ಹೌದು, ಯಾರೇ ಅಕ್ರಮವಾಗಿ ವಾಸವಾಗಿದ್ರೂ ಕೂಡ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳುವುದು ಸ್ವಾಗತಾರ್ಹ. ಆದರೆ ಭಾರತೀಯರನ್ನ ಗಡಿಪಾರು ಮಾಡಿದಂತಹ ರೀತಿ ಇದೀಗ ವ್ಯಾಪಕ ಟೀಕೆಗೆ ಗುರಿಯಾಗಿದೆ. ರಾಜ್ಯಸಭೆ, ಲೋಕಸಭೆಯಲ್ಲೂ ಕೂಡ ಇದೇ ವಿಚಾರ ದೊಡ್ಡ ಕೋಲಾಹಲಕ್ಕೆ ಕಾರಣವಾಗಿತ್ತು. ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಪಕ್ಷಗಳು ಹೋರಾಟವನ್ನ ಮಾಡಿದ್ವು. ಭಾರತೀಯರನ್ನ ಗಡಿಪಾರು ಮಾಡಿರುವ ರೀತಿಯ ಬಗ್ಗೆ ಸರ್ಕಾರ ಉತ್ತರವನ್ನ ಕೊಡಬೇಕು ಅಂತ ಹೇಳಿ ಆಗ್ರಹಿಸಿದ್ವು. ಯಾಕಂದ್ರೆ ಅಷ್ಟು ಅಮಾನವೀಯವಾಗಿ, ನಿಕೃಷ್ಟವಾಗಿ ನೂರ ನಾಲ್ಕು ಮಂದಿ ಭಾರತೀಯ ಪ್ರಜೆಗಳನ್ನ ಗಡಿಪಾರು ಮಾಡಿದೆ ಅಮೆರಿಕ. ಕೈಗೆ ಬೇಡಿಯನ್ನ ಹಾಕಿ, ಕಾಲಿಗೆ ಸಂಕೋಲೆಯನ್ನ ತೊಡಿಸಿ ಅವರೆಲ್ಲರನ್ನ ಕೂಡ ಅಮೆರಿಕ ಸೇನಾ ವಿಮಾನದಲ್ಲಿ ಕಳುಹಿಸಿಕೊಡಲಾಗಿದೆ. ಇನ್ನು ಈ ರೀತಿಯ ಒಂದು ಸಿಚುವೇಶನ್ ಅಲ್ಲಿ ಬಂದಂತಹ ಗಡಿಪಾರಾದ ಭಾರತೀಯರು ತಮಗ ಆದಂತಹ ಕಷ್ಟದ ಬಗ್ಗೆ ಅನುಭವವನ್ನು ಹಂಚಿಕೊಂಡಿದ್ದಾರೆ. ತಮ್ಮ ಕೈಗೆ ಬೇಡಿ ತೊಡಿಸಿ ಕಾಲುಗಳಿಗೆ ಸಂಕೋಲೆಯನ್ನ ಹಾಕಲಾಗಿತ್ತು. ಭಾರತಕ್ಕೆ ಬರುವವರೆಗೂ ಕೂಡ ಇದೇ ರೀತಿಯಾಗಿ ತಮ್ಮನ್ನ ಇರಿಸಲಾಗಿತ್ತು ಅಂತ ಹೇಳಿ ಅಮೆರಿಕದಿಂದ ಬಂದ ಭಾರತೀಯರು ಅಮೃತಸರ ಏರ್ಪೋರ್ಟ್ನಲ್ಲಿ ಹೇಳಿದ್ದಾರೆ. ಇನ್ನು ಅಮೃತ್ಸರ್ ಏರ್ಪೋರ್ಟ್ಗೆ ಬಂದಿಳಿದ ಮೇಲೇನೆ ಬೇಡಿ ಮತ್ತು ಸಂಕೋಲೆಗಳನ್ನು ತೆಗೆದು ಹಾಕಲಾಯಿತು. ಅಮೆರಿಕದಿಂದ ಗಡಿಪಾರಾಗಿ ಬಂದಂತಹ ನೂರ ನಾಲ್ಕು ಮಂದಿಯದ್ದು ಕೂಡ ಒಂದೊಂದು ಕತೆ. ಒಂದಷ್ಟು ಮಂದಿ ಬದುಕನ್ನ, ಉದ್ಯೋಗವನ್ನ ಅರಸಿಕೊಂಡು ಅಮೆರಿಕಕ್ಕೆ ಹೋಗಿದ್ರು. ಇನ್ನೊಂದಷ್ಟು ಮಂದಿ ಮೋಸದ ಜಾಲಕ್ಕೆ ಬಿದ್ದು ಅಮೆರಿಕಾಗೆ ಹೋಗಿ ಸಿಲುಕಿಕೊಂಡಿದ್ದಾಗಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಇನ್ನು ಗಡಿಪಾರಾದವರಲ್ಲಿ ಹರಿಯಾಣ, ಗುಜರಾತ್ನ ತಲಾ ಮೂವತ್ತ್ಮೂರು, ಪಂಜಾಬ್ನ ಮೂವತ್ತು, ಮಹಾರಾಷ್ಟ್ರ, ಉತ್ತರ ಪ್ರದೇಶದಿಂದ ಮೂವರು, ಇಬ್ಬರು ಚಂಡೀಗಢದವರು ಕೂಡ ಇದ್ದಾರೆ. ನಾಲ್ಕು ವರ್ಷದ ಹುಡುಗ, ಐದು ಮತ್ತು ಏಳು ವರ್ಷದ ಇಬ್ಬರು ಹುಡುಗಿಯರು ಸೇರಿ ಹತ್ತೊಂಬತ್ತು ಮಹಿಳೆಯರು ಮತ್ತು ಹತ್ತೊಂಬತ್ತು ಅಪ್ರಾಪ್ತ ವಯಸ್ಕರು ಸೇರಿದ್ದಾರೆ. ಇನ್ನು ಭಾರತೀಯರನ್ನ ಈ ರೀತಿಯಾಗಿ ಗಡಿಪಾರು ಮಾಡಿದ್ದು ವಿವಾದದ ಕಿಡಿಯನ್ನ ಲೋಕಸಭೆ, ರಾಜ್ಯಸಭೆಯಲ್ಲಿ ಹೊತ್ತಿಸಿತ್ತು. ವಿಪಕ್ಷಗಳು ಕೇಳಿದಂತಹ ಸ್ಪಷ್ಟನೆಗೆ ವಿದೇಶಾಂಗ ವ್ಯವಹಾರಗಳ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಅವರು ಕೂಡ ಉತ್ತರವನ್ನ ನೀಡಿದ್ದಾರೆ. ಈ ಗಡಿಪಾರು ಪ್ರಕ್ರಿಯೆ ಹೊಸತೇನಲ್ಲ ಎಂದಿರುವ ಜೈಶಂಕರ್ ಅವರು, ಭಾರತೀಯ ವಲಸಿಗರೊಂದಿಗೆ ಮಾನವೀಯ ವರ್ತನೆಯನ್ನ ಖಚಿತಪಡಿಸಿಕೊಳ್ಳಲು ಅಮೆರಿಕ ಸರ್ಕಾರದೊಂದಿಗೆ ಮಾತುಕತೆ ನಡೆಸುತ್ತಿದ್ದೇವೆ ಅಂತ ಹೇಳಿದ್ದಾರೆ. ಇನ್ನು ಗಡಿಪಾರು ಮಾಡಿದವರೊಂದಿಗೆ ಯಾವುದೇ ರೀತಿಯ ಅಮಾನವೀಯ ವರ್ತನೆ ನಡೆಯದಂತೆ ನಾವು ಕ್ರಮ ಕೈಗೊಳ್ತೇವೆ. ಈ ವಿಚಾರವಾಗಿ ಅಮೆರಿಕ ಸರ್ಕಾರದೊಂದಿಗೆ ಮಾತುಕತೆ ಆರಂಭವಾಗಿದ್ದು, ಭಾರತೀಯ ವಲಸಿಗರನ್ನ ಸುರಕ್ಷಿತವಾಗಿ ಮರಳಿ ತರುವಂತಹ ಪ್ರಯತ್ನವನ್ನ ನಾವು ಖಾತರಿಪಡಿಸಿಕೊಳ್ತೇವೆ. ಈ ವಿಚಾರವಾಗಿ ಯಾವುದೇ ರಾಜಿಗೆ ಭಾರತ ಸಿದ್ಧವಿಲ್ಲ ಎಂದು ವಿದೇಶಾಂಗ ಸಚಿವರು ಸ್ಪಷ್ಟಪಡಿಸಿದ್ದಾರೆ.